ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HCN NEWS. HCN ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
ಚಿಕ್ಕೋಡಿ LOKSABHA ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಯವರು 96,202 ಮತಗಳಿಂದ ಭರ್ಜರಿ ಗೆಲುವನ್ನು ಸಾಧಿಸಿದ ಹಿನ್ನೆಲೆಯಲ್ಲಿ ಸಂಕೇಶ್ವರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ ಮಾಡಲಾಯಿತು. ನಗರದ ಪ್ರಮುಖ ವೃತ್ತಗಳಾದ Shri Basaveshwar circle, Rani Chennamma circle, Chhatrapati Shri Shivaji Maharaj circle, Sangolli Rayanna ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಗೆಲುವಿನ ಸಂಭ್ರಮವನ್ನು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ತಮ್ಮ ಜಲ್ಲೋಷವನ್ನು ವ್ಯಕ್ತಪಡಿಸುತ್ತಾ ಮಾತನಾಡಿದ ಪುರಸಭೆ ಸದಸ್ಯರಾದ ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ಯುವ ಮುಖಂಡರಾದ ಅವಿನಾಶ್ ನಲ್ವಡೆ, ದಿಲೀಪ್ ಹೊಸ್ಮನಿ, ನ್ಯಾಯವಾದಿಗಳಾದ ವಿಕ್ರಮ್ ಕರ್ನಿಂಗ್ ಇವರು ಈ ರೀತಿ ಹೇಳಿದರು.
ಹೌದು, ಹಿಸ್ಟಾರಿಕ್. ಎಲ್ಲ ಚಿಕ್ಕೋಡಿ ಜನತೆಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಭಾಳ ಹೈಯೆಸ್ಟ್ ಪರ್ಸೆಂಟೇಜ್ ವೋಟ್ ಕೂಡ ಆಯಿತು ಮತ್ತು ಭಾಳ ಹೆಚ್ಚಿನ ಮತಗಳ ಅಂತರದಲ್ಲಿ ಕೂಡ ನನ್ನನ್ನು ಜಯಶಾಲಿಯಾಗಿ ಮಾಡಿಕೊಟ್ರು. ಸೊ ಅವ್ರಿಗೂ ಕೂಡ ಎಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಳ ದಿನ ದಿನ ಆಗಲಿ ರಾತ್ರಿ ಆಗಲಿ ಹಗಲು ರಾತ್ರಿ ಮಾಡಿ ದುಡಿದು ಪಕ್ಷಕ್ಕೋಸ್ಕರ ಸರ್ ಅವರು ಕೂಡ ಭಾಳ ಕಂಟಿನ್ಯೂಸ್ ಆಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ನಮಗೆ ಜಯ ಸಿಕ್ಕಿದೆ ಅಂತ ಭಾಳ ಖುಷಿ, ಹೆಮ್ಮೆಯಿಂದ ಹೇಳ್ಬೋದು. ನೋಡಿ, ಈಗ ರಿಸಲ್ಟ್ ಕೂಡ ನಿಮ್ಮ ಮುಂದೆ ಇದೆ. So allegations part and parcel of the politics. So ನಮ್ಮ ಕಾರ್ಯಕರ್ತರೆಲ್ಲರ ಭಾಳ ಹಾರ್ಡ್ ವರ್ಕ್ ಮಾಡಿ ರಿಸಲ್ಟ್ ಬಂದಿದೆ. ಸೊ ಎಲ್ಲರೂ ಹಾರ್ಡ್ ವರ್ಕ್ ಇದೆ. ಸೊ ಭಾಳ ಖುಷಿ ಆಗ್ತದೆ.
ಮೇಡಮ್, ಅದೇ ಚಿಕ್ಕ ವಯಸ್ಸಿನಲ್ಲಿ ಮಹಿಳಾ ಸಚಿವೆಯಾಗಿ ಪ್ರವೇಶ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಹೌದು, ನಂದು ಜರ್ನಿ I hope ಇನ್ನೂ ಬೇರೆ ಹೆಣ್ಮಕ್ಳು ಕೂಡ ಇನ್ಸ್ಪಿರೇಷನ್ ಆಗಬೇಕಂತ ನಂದು ಆಸೆ ಇದೆ. ಸೊ ಇನ್ನೂ ಹೆಚ್ಚಿನ ಹೆಣ್ಮಕ್ಳು ಬರಲಿ ಆ ಪಾಲಿಟಿಕ್ಸಲ್ಲಿ, ಯಾವುದೇ ರಂಗ ಇರಲಿ ಅವ್ರು ಮುಂದೆ ಬರ್ಬೇಕಂತ ನನ್ನ ಆಸೆ ಇದೆ.
ಮೇಡಮ್,
ಚಿಕ್ಕೋಡಿ ಒಳಗೇನು ಆಫೀಸ್ ಸೆಟಪ್ ಮಾಡ್ತೀರಿ ಚಿಕ್ಕೋಡಿ?
ಎಸ್, ಮುಂದಿನ ಖಂಡಿತವಾಗಿ ಮಾಡ್ಬೇಕು.
ನಿಮ್ಮ ಮುಂದ್ಗಡೆ ಹಲವಾರು ನಿರೀಕ್ಷೆಗಳಿದಾವೆ ಜನರು, ಏನ್ ಹೇಳ್ತೀರಾ ನೀವು?
ಖಂಡಿತವಾಗಿ ಏನು ಪೇಪರ್ಗಳನ್ನ ಏನಾದರೂ ಅವ್ರು ಅನಿಸಿಕೆ ಕೊಟ್ಟಿದ್ರು ಅವಾಗಲೇ ನಾನು ಇಟ್ಕೊಂಡಿದ್ದೀನಿ. ಸೊ ಮುಂದೆ ಬಂದಂಗೆ ಎಲ್ಲ ನಾನು ಅವ್ರ ಎಲ್ಲ ಕೆಲಸಗಳನ್ನು ಮಾಡ್ತೀನಿ.
Yes ma'am, thank you.
ಇವತ್ತಿನ ಈ ಗೆಲುವು ಎಲ್ಲ ಜನರ ಗೆಲುವಾಗಿದೆ, ಕೇವಲ ಕಾಂಗ್ರೆಸ್ ಪಕ್ಷದ ಗೆಲುವಲ್ಲ. ಒಂದು ಏನೋ ಅಟ್ಟಹಾಸದಿಂದ ಮೆರೆಯುತ್ತಿದ್ದಂಥ BJPಯನ್ನು ಮಣಿಸುವಂಥ ಗೆಲುವಿದು. ಈ ಗೆಲುವಿಗೆ ನೀಡಿದಂಥ ಎಲ್ಲ ಹುಕ್ಕೇರಿ ಮತಕ್ಷೇತ್ರದ ಎಲ್ಲ ಮತದಾರರಿಗೂ ನಾವು ಶಿರಸಾಷ್ಟಾಂಗವಾಗಿ ನಮಸ್ಕಾರ ಮಾಡ್ತೀವಿ. ಯಾಕಂದರೆ ತಮ್ಮ ಈ ಏನು ಅಭೂತ ಮತದಾನದಿಂದ ಇವತ್ತು ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರು ಒಂದು ಭರ್ಜರಿ ಗೆಲುವನ್ನು ಸಾಧಿಸಿ ಒಂದು ಇತಿಹಾಸವನ್ನೇ ನಿರ್ಮಾಣ ಮಾಡಿದ್ದಾರೆ. ಆ ಇತಿಹಾಸ ಇನ್ನೂ ಕೂಡ ಮುಂದುವರಿಯಲಿದೆ. ತಮ್ಮೆಲ್ಲರ ಸಹಕಾರ, ಸಲಹೆ ಹಾಗೂ ಮಾರ್ಗದರ್ಶನ ಅವರಿಗೆ ನೀಡಲಿ ಅಂತ ಹೇಳಿ ಈ ಮುಖಾಂತರವಾಗಿ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
मध्ये बोलून दे सर, दोघं जण, मी मराठीमध्ये बोलतो.
ನಂತರ तुम्ही केव्हा चालू करा. 2024ರ ಲೋಕಸಭೆ ಚುನಾವಣೆಯ ನಿಮಿತ್ತವಾಗಿ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದ ವತಿಯಿಂದ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಬಹುಮತದಿಂದ ಆರಿಸಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಆರಿಸಿ ಬಂದಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಅತ್ಯಂತ ಹರ್ಷವಾದಂಥ ಇವತ್ತಿನ ಈ ಒಂದು ಸಮಯ. ಇದೇ ರೀತಿ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಮಾಡಿದಂಥ ಅನೇಕ ಕಾರ್ಯಗಳ ಇದರ ಹಿನ್ನೆಲೆ ಇರುವುದರಿಂದ ಮತ್ತು ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳು ಅಲ್ಲದೆ ಅವರ ವೈಯಕ್ತಿಕವಾದಂಥ ಸತೀಶಣ್ಣ ಜಾರಕಿಹೊಳಿ ಅವರಾಗಲಿ, ಸಿದ್ದರಾಮಯ್ಯ ಸಾಹೇಬರಾಗಲಿ, DK Shivakumar ಸಾಹೇಬರಾಗಲಿ ಮಾಡಿದಂಥ ಕಾರ್ಯಗಳು, ಜನರಿಗೆ ಮಾಡಿದಂಥ ಸಹಾಯ ಮತ್ತು ಸಹಕಾರದಿಂದ ನಮ್ಮ ಈ ಕ್ಷೇತ್ರ ಅತ್ಯಂತ ಬಹುಮತದಿಂದ ಆರಿಸಿ ಬಂದದ್ದಕ್ಕೆ ನಾವೆಲ್ಲರೂ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹರ್ಷ ವ್ಯಕ್ತಪಡಿಸುತ್ತೇವೆ. ಮಾತಾಡ್ರಿ.
ಮೇ 7ನೇ ತಾರೀಕಿನಂದು ನಡೆದಂತಹ ಚಿಕ್ಕೋಡಿ LOKSABHA ಮತಕ್ಷೇತ್ರದ ಚುನಾವಣೆಯ ಇವತ್ತು ಫಲಿತಾಂಶ ಘೋಷಣೆ ಆಗಿದೆ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾದಂಥ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅತ್ಯಧಿಕ ಮತಗಳಿಂದ ವಿಜಯಿಯಾಗಿದ್ದಾರೆ. ಮೊದಲನೇದಾಗಿ ಈ ವಿಜಯ ಸಾಧಿಸಿದ್ದಕ್ಕಾಗಿ ಎಲ್ಲ ಮತದಾರ ಬಂಧುಗಳ ಪರವಾಗಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಬಂಧುಗಳೇ, ಇದು ಕೇವಲ ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಲ್ಲ, ಇದು ಸಂವಿಧಾನದ ಗೆಲುವು, ಇದು ಪ್ರಜಾಪ್ರಭುತ್ವದ ಗೆಲುವು, ಇದು ಬಡ ಸಾಮಾನ್ಯ ಜನರ ಗೆಲುವು, ಇದು ಮಹಿಳೆಯರ ಗೆಲುವು. ಯಾಕಂದರೆ ಈ ಸಲ ನಾವು 400ಕ್ಕಿಂತ ಹೆಚ್ಚಿಗೆ ಮತಗಳನ್ನು, ಸೀಟ್ಗಳನ್ನು ಪಡಿತೇವೆ ಅಂತ ಹೇಳ್ತಾ ಹೇಳ್ತಾ ಅವರು ಸೋದರ ಹೇಳಿದ ಹಾಗೆ 250 ಸಹಿತ ಸದಸ್ಯರ ಆಯ್ಕೆ ಆಗುವುದು ಅನಿಶ್ಚಿತ ಆಗಿದೆ. ಈ ನಿಟ್ಟಿನಲ್ಲಿ ನಾನು ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ವಿಶೇಷವಾಗಿ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಏನು ಒಂದು ತಿಂಗಳು ಬಿಸಿಲು ಮಳೆ ಗಾಳಿ ಅನ್ನದೇ ತಿರುಗಾಡಿ ಪ್ರಚಾರ ಮಾಡಿದರು, ಅವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ಮತದಾರ ಬಂಧುಗಳಿಗೆ ನಾನು ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು ಸಲ್ಲಿಸ್ತೇನೆ. ಧನ್ಯವಾದಗಳು. ಎಲ್ಲ ಮಾತಾಡ್ರಿ ನೀವು, ಲಾಸ್ಟ್ ಉಳಿದದ್ನ.
आज LOKSABHA निवडणुकांचा निकाल लागला. त्या निकालामध्ये चिक्कोडी LOKSABHA मतदारसंघातून प्रियांकाताई जारकीहोळी यांचा अगदी मताधिक्याने विजय झाल्याबद्दल आम्ही सर्वप्रथम चिक्कोडी LOKSABHA मतदारसंघातील सर्व मतदारांना, नेत्यांना म्हणण्यापेक्षा सर्व मतदारांना पहिला आम्ही त्यांचा धन्यवाद मानतो.
अगदी भरघोस मतांना निवडून दिल्याबद्दल आम्ही त्यांच्या सदस्याचा आभारी आहे. प्रियंका जारकीहोळींच्या वतीनं तसंच सतीशांना जारकीहोळींच्या वतीनं हुक्केरी विधानसभा मतदारसंघातील पण मतदारांना व कार्यकर्त्यांना आम्ही ह्या निमित्त भरघोस असं शुभेच्छा देऊन येत्या दिवसात त्यांची कुठल्याही प्रकारची कामं आम्ही करून द्यायची हमी पण घेतो, ह्या माध्यमातून सांगायला इच्छितो. तसंच भारत देशात जे म्हटलं जात होतं की 400 पार, तर ते 400 पार नव्हे तर ह्या वेळेला त्यांचा अंतिम संस्कार व्हायची पाळी आलेली आहे, हे पण सांगायचं मला वैशेष वाटतंय. का म्हणजे आताचं रुझान जर बघितलं, त्यांनी 400 पार म्हणत होते तर 250 पार पण जायचे त्यांचे लक्षणं आता कमी दिसत आहेत. त्याच पद्धतीनं काँग्रेस पक्षाचे व इंडिया आघाडीचे सरकार स्थापन व्हायचे पण चिन्ह याच्यात क्लिअर होते असं दिसत आहे. त्याच्यासाठी लई हे करत न करता जे मतदार बांधवांनी आम्हाला कौल दिलेला आहे त्या मतदार बांधवांचा कौल आम्ही कबूल करत त्यांनी दिलेल्या ह्याचा त्यांचा धन्यवाद मानत आज दिलेल्या विजयाबद्दल आम्ही सर्वप्रथम सर्व मतदारांचे आणि काँग्रेस पक्षाच्या कार्यकर्त्यांचे आभारी आहोत. धन्यवाद.
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HCN news.